ಇನ್ನು ಹೊಸ ವರ್ಷಾಚರಣೆಗೆ ಇನ್ನು ಕ್ಷಣಗಣನೆ ಆರಂಭ ಆಗಿದೆ. ಹೀಗಾಗಿ ಸಂಚಾರದಲ್ಲಿ ಮತ್ತು ಜನಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮಿಡ್ ನೈಟ್ವರೆಗೂ ಕೂಡ ಮೆಟ್ರೋ ಸೇವಾವಧಿಯನ್ನು BMRCL extend ಮಾಡಿದೆ. ಇದರ ಬಗ್ಗೆನೂ ಕೂಡ ನಮ್ಮ ಪ್ರತಿನಿಧಿ ಮಂಜುನಾಥ್ ಹೊಸಹಳ್ಳಿ ಮಾಹಿತಿ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
2024 ಹೋಗಿ 2025 ಬರೋಕ್ಕೆ ಕೌಂಟ್ಡೌನ್ ಶುರುವಾಗಿದೆ. ಕೆಲವೇ ಗಂಟೆಗಳ ಬಳಿಕ ಇಲ್ಲಿ ಅದ್ದೂರಿಯಾದಂಥ ಹೊಸ ವರ್ಷ ಆಚರಣೆ ಮಾಡುವಂಥ ಕೆಲಸಕ್ಕೆ ಬೆಂಗಳೂರು ಜನ ಸಿದ್ಧತೆಗೊಳ್ಳುವಂಥ ಕೆಲಸ ಆಗ್ತಾ ಇದೆ. ಜೊತೆಗೆ ಬೆಂಗಳೂರಿನ ಹೊಸ ವರ್ಷ ಆಚರಣೆ ಮಾಡಲಿಕ್ಕೆ ಬರುವಂಥ ಜನರಿಗೂ ಕೂಡ ಉತ್ತಮವಾದಂಥ ಸಾರಿಗೆ ವ್ಯವಸ್ಥೆಯನ್ನು ಕೊಡಲಿಕ್ಕೆ ನಮ್ಮ ಮೆಟ್ರೋ ಕೂಡ ಮುಂದಾಗಿರುವಂಥದ್ದು. ಜೊತೆಗೆ BMTC ಬಸ್ಗಳಿಗೂ ಕೂಡ ಮುಂದಾಗಿರುವಂಥದ್ದು. ಅಂದರೆ ನಾಳೆ ರಾತ್ರಿ ತಡರಾತ್ರಿ 11 ಗಂಟೆಗೆ ಅಂತ್ಯ ಆಗುವಂಥ ಮೆಟ್ರೋ ವ್ಯವಸ್ಥೆ ಏನಿದೆಯೋ ಅದು 2:45ರವರೆಗೂ ಕೂಡ ನಮ್ಮ ಮೆಟ್ರೋ ವ್ಯವಸ್ಥೆ ಇರುತ್ತೆ ಎನ್ನುವಂಥ ಮಾಹಿತಿಯನ್ನು ಕೂಡ ಈಗಾಗಲೇ BMRCL ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಮೆಟ್ರೋ ನಿಗಮದ ಅಧಿಕಾರಿಗಳು ಕೊಟ್ಟಿರುವಂಥ ಕಾರಣದಿಂದಾಗಿ ಈ ಒಂದು ಮೆಟ್ರೋ ನಿಲ್ದಾಣ ಇದೆಯೋ, ಈಗ ಸದ್ಯಕ್ಕೆ ನಾನೀಗ MG ರೋಡ್ನ ಮೆಟ್ರೋ ನಿಲ್ದಾಣ ಬಳಿ ಇರುವಂಥದ್ದು. ಈಗಾಗಲೇ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮೆಟ್ರೋ ನಿಗಮದ ಕಡೆಯಿಂದ ಮಾಡಿಕೊಳ್ಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಒಂದು ನಿಲ್ದಾಣ ಏನಿದೆಯೋ ನಾಳೆ 8 ಗಂಟೆಯ ಬಳಿಕ ಮೆಟ್ರೋ ನಿಲ್ದಾಣಕ್ಕೆ ಸ್ಟಾಪ್, ಅಂದರೆ ನಿಲ್ದಾಣಕ್ಕೆ ಇಲ್ಲಿ ಬರುವಂಥ ರೈಲುಗಳು ಕೂಡ ಸ್ಟಾಪ್ ಆಗ್ತವೆ. ಒಂದು ಕಡೆ ಟ್ರಿನಿಟಿಗೆ ಸ್ಟಾಪ್ ಆದರೆ ಮತ್ತೊಂದು ಕಡೆ ಕಬ್ಬನ್ ಪಾರ್ಕ್ಗೆ ಮೆಟ್ರೋ ರೈಲುಗಳು ಸ್ಟಾಪ್ ಆಗ್ತವೆ. ಕಾರಣ ಇಷ್ಟೇ, ನಾಳೆ ಇಲ್ಲಿ ಅದ್ಧೂರಿಯಾದಂಥ ಹೊಸ ವರ್ಷ ಆಚರಣೆ ಇರುವಂಥ ಕಾರಣದಿಂದಾಗಿ ಅತ್ಯಧಿಕವಾದಂತಹ ಜನ ಬರ್ತಾರೆ. ಬ್ರಿಗೇಡ್ ರೋಡು ತುಂಬ ಫೇಮಸ್ ಆಗಿರುವಂಥ ಹೊಸ ವರ್ಷ ಆಚರಣೆಗೆ ಜಾಗ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ವರ್ಷಗಳಿಂದ ಪ್ರಖ್ಯಾತಿ ಪಡೆದಿರುವಂಥದ್ದು. ಇದೇ ಕಾರಣಕ್ಕಾಗಿ ಈ ಒಂದು ಮೆಟ್ರೋ ನಿಲ್ದಾಣ ಏನು ತೋರಿಸ್ತಾ ಇದೀನೋ ಈ ಒಂದು ಭಾಗದಲ್ಲಿ ನಾಳೆ 8 ಗಂಟೆಯಿಂದಾದ ಬಳಿಕ ಎಲ್ಲ ದ್ವಾರಗಳು ಕೂಡ ಕ್ಲೋಸ್ ಆಗ್ತವೆ. ಈ ಒಂದು ನಿಲ್ದಾಣದಲ್ಲಿ ಅತಿ ಹೆಚ್ಚಾಗಿ ಬರುವಂಥ ಕಾರಣದಿಂದಾಗಿ ಜನಸಂದಣಿ ಹೆಚ್ಚಾಗತ್ತೆ, ಟ್ರಾಫಿಕ್ ಉಲ್ಬಣ ಆಗುತ್ತೆ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ಕಡೆ ಮೆಟ್ರೋ ಒಂದು ಈ ಒಂದು MG ರೋಡ್ನ ಮೆಟ್ರೋ ಸ್ಟ್ಯಾಂಡ್ ಏನಿದೆಯೋ, ನಿಲ್ದಾಣ ಏನಿದೆಯೋ ಸಂಪೂರ್ಣವಾಗಿ ಬಂದಾಗುವಂಥ ಕೆಲಸ ಆಗುತ್ತೆ. ಒಂದು ಕಡೆ ಕಬ್ಬನ್ ಪಾರ್ಕ್ಗೆ ಬರುವಂಥ ಏನು ಸ್ಟ್ಯಾಂಡ್ ಏನಿರುತ್ತೋ ಅಲ್ಲಿ ಇಳಿಸುವಂಥ ಕೆಲಸವನ್ನು ಮಾಡ್ತಾರೆ ನಮ್ಮ ಮೆಟ್ರೋ ನಿಗಮದವರು. ಮತ್ತೊಂದು ಭಾಗದಿಂದ ನೋಡೋದಾದರೆ ವೈಟ್ಫೀಲ್ಡ್ ಕಡೆಯಿಂದ ಬರುವಂಥ ಜನರೇನಿರ್ತಾರೋ ಆ ಒಂದು ಜನರು ಟ್ರಿನಿಟಿ ಮೆಟ್ರೋ ನಿಲ್ದಾಣದಲ್ಲಿ ಇಳಿದು ಅಲ್ಲಿಂದ ವಾಕ್ ಇಂದ ಬರಬೇಕಾಗತ್ತೆ, ನಡಿಗೆ ಮೂಲಕವಾಗಿ ಈ ಬ್ರಿಗೇಡ್ ರೋಡ್ಗೆ, MG ರೋಡ್ಗೆ ಬರಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ಜಾಗ ನಾಳೆ ಲಕ್ಷಾಂತರ ಜನ ಸೇರುವಂಥ ಸಾಧ್ಯತೆ ಇರೋ ಕಾರಣದಿಂದಾಗಿ ಈ ಒಂದು ಜಾಗಕ್ಕೆ ನಾಳೆ 8 ಗಂಟೆಯಿಂದ ಬಂದಾಗತ್ತೆ. ರಾತ್ರಿ 2:45ರ ಬಳಿಕ ಇಲ್ಲಿ ವ್ಯವಸ್ಥೆ ಏನಿರುತ್ತೋ ಬಂದಾಗುವಂಥದ್ದು, ಪೊಲೀಸ್ ವ್ಯವಸ್ಥೆ ಆಗುವುದು, BBMPಯಿಂದ ಏನೆಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿರ್ತಾರೆ. ಜೊತೆಗೆ 800ಕ್ಕೂ ಹೆಚ್ಚು CC ಕ್ಯಾಮ್ರಾಗಳನ್ನು ಈ ಸುತ್ತಲೂ ಅಳವಡಿಸಿರುವಂಥ ಕಾರಣದಿಂದಾಗಿ ಯಾವುದೇ ರೀತಿಯಂಥ ಅಹಿತಕರ ಘಟನೆ ನಡೀಬಾರ್ದು. ಜೊತೆಗೆ ಮೆಟ್ರೋ ನಿಲ್ದಾಣಕ್ಕೆ ಬರುವಂಥ ಪ್ರಯಾಣಿಕರೇನಿರ್ತಾರೋ ಅವ್ರಿಗೆ ಪೇಪರ್ ಟಿಕೆಟನ್ನು ವ್ಯವಸ್ಥೆ ಮಾಡಲಾಗಿದೆ.
ಏನು NCMC card ಆಗ್ಬೋದು, ಇನ್ನಿತರ ರೂಪದಲ್ಲಿ ಟಿಕೆಟ್ಗಳನ್ನು ಕೊಡ್ತಾ ಇದ್ದಾರೆ. ಅದೆಲ್ಲವೂ ಎಲ್ಲವೂ ಕೂಡ ಇರುವಂಥದ್ರ ಜೊತೆಗೆ ಪೇಪರ್ ಟಿಕೆಟ್ಗೂ ಕೂಡ ಅವಕಾಶ ಇರುವಂಥ ವ್ಯವಸ್ಥೆಯನ್ನು BMRCL ಒಟ್ಟಾರೆಯಾಗಿ ಕಲ್ಪಿಸಿರುವಂಥದ್ದು. ಜೊತೆಗೆ ಮೆಟ್ರೋ ನಿಲ್ದಾಣಗಳಲ್ಲಿ ಯಾವುದೇ ರೀತಿಯಂಥ ಸಮಸ್ಯೆ ಆಗಬಾರ್ದು. ಅದರಲ್ಲೂ MG ರೋಡ್ನ ಈ ಒಂದು ಮೆಟ್ರೋ ನಿಲ್ದಾಣದಲ್ಲಿ ಹೆಚ್ಚಾಗಿ ಜನ ಸೇರುವಂಥ ಕಾರಣದಿಂದಾಗಿ ಈ ಒಂದು ಮೆಟ್ರೋ ನಿಲ್ದಾಣ ನಾಳೆ 8 ಗಂಟೆಯಿಂದ ಆಚೆಗೆ ರಾತ್ರಿ 2:45ರವರೆಗೂ ಕೂಡ ಈ ಸ್ಟ್ಯಾಂಡ್ನಲ್ಲಿ ಜನರಿಗೆ ಇಳಿಲಿಕ್ಕೂ ಅವಕಾಶ ಇರೋದಿಲ್ಲ, ಪ್ರಯಾಣ ಮಾಡಲಿಕ್ಕೂ ಅವಕಾಶ ಇರೋದಿಲ್ಲ, ಹೋಗ್ಲಿಕ್ಕೂ ಕೂಡ ಅವಕಾಶ ಇಲ್ಲ ಎನ್ನುವಂಥ ಮಾಹಿತಿಯನ್ನು ಕೂಡ ಒಟ್ಟಾರೆಯಾಗಿ ಕೊಟ್ಟಿರುವಂಥದ್ದು. ಕ್ಯಾಮರಾ ಪರ್ಸನ್ ವಿನೋದ್ ಜೊತೆ ಮಂಜುನಾಥ್ ಹೊಸಹಳ್ಳಿ, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.